ಪರಲೋಕ ಪಿತಾ, ನಿನ್ನ ಮಹಿಮೆಯ ಸಿಂಹಾಸನದ ಮುಂದೆ ನಾವು ವಿನಮ್ರ ಹೃದಯದಿಂದ ಬರುತ್ತೇವೆ. ಸಕಲ ಜ್ಞಾನವೂ ನಿನ್ನಿಂದಲೇ ಬರುತ್ತದೆ ಎಂದು ನಾವು ತಿಳಿದಿದ್ದೇವೆ. ನಿನ್ನ ಪರಿಶುದ್ಧ ವಾಕ್ಯವು ನಮ್ಮ ಹೆಜ್ಜೆಗಳಿಗೆ ದಾರಿದೀಪವಾಗಲಿ ಎಂದು ನಾವು ಬೇಡುತ್ತೇವೆ. ಪ್ರಭು ಯೇಸು ಕ್ರಿಸ್ತನೇ, ನಿನ್ನ ಶುದ್ಧ ಮತ್ತು ಪರಿಶುದ್ಧ ರಕ್ತದಿಂದ ನಮ್ಮ ಮನಸ್ಸು ಮತ್ತು ಹೃದಯವನ್ನು ಶುದ್ಧಗೊಳಿಸು. ಮಾನವ ಬುದ್ಧಿಯನ್ನು ಮೀರಿಸುವ ದೈವಿಕ ಜ್ಞಾನವನ್ನು ನಮಗೆ ದಯಪಾಲಿಸು. ನಮ್ಮ ನಿರ್ಧಾರಗಳಲ್ಲಿ ನಿನ್ನ ಸತ್ಯವು ಬೆಳಗಲಿ, ನಿನ್ನ ಮಾರ್ಗದಲ್ಲಿ ಧೈರ್ಯವಾಗಿ ನಡೆಯಲು ಬಲಕೊಡು. ಪವಿತ್ರ ಆತ್ಮನೇ, ನಮ್ಮ ಚಿಂತನೆ, ಮಾತು ಮತ್ತು ಕಾರ್ಯಗಳಲ್ಲೆಲ್ಲ ನೀನೇ ನಾಯಕನಾಗಿರು. ಸತ್ಯವನ್ನು ತಿಳಿದು ಅದರಲ್ಲಿ ನಡೆಯುವ ವಿವೇಕವನ್ನು ನಮಗೆ ನೀಡಿ. ಪ್ರಲೋಭನೆಗಳ ಮಧ್ಯೆ ನಿನ್ನ ಬಲದಿಂದ ನಮ್ಮನ್ನು ಕಾಪಾಡು, ಕತ್ತಲೆಯ ಮಧ್ಯೆ ನಿನ್ನ ಬೆಳಕಿನಲ್ಲಿ ನಡೆಸು. ಸ್ವರ್ಗೀಯ ಪಿತಾ, ನಮ್ಮ ಭವಿಷ್ಯ ಮತ್ತು ಎಲ್ಲಾ ಯೋಜನೆಗಳನ್ನು ನಿನ್ನ ಕೈಗಳಲ್ಲಿ ಅರ್ಪಿಸುತ್ತೇವೆ. ನಿನ್ನ ಆಜ್ಞೆಯಲ್ಲಿ ನಡೆಯಲು, ನಿನ್ನ ರಾಜ್ಯಕ್ಕೆ ಸಾಕ್ಷಿಗಳಾಗಲು ನಮಗೆ ಕೃಪೆ ಕೊಡು. ಈ ಎಲ್ಲ ಬೇಡಿಕೆಗಳನ್ನು ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಪರಿಶುದ್ಧ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ. ಆಮೆನ್.